ಹೆರಿಗೆ ವೇಳೆ ಹೊಟ್ಟೆಯೊಳಗೆ ಬಟ್ಟೆ ಉಳಿದ ಪ್ರಕರಣ ಪುತ್ತೂರಿನಲ್ಲಿ ನಡೆದಿತ್ತು. ಪುತ್ತೂರಿನ ಆರ್ಯಾಪು ನಿವಾಸಿ ಗಗನ್ ದೀಪ್ ಈ ಬಗ್ಗೆ ಆರೋಪವನ್ನು ಮಾಡಿದ್ರು. ಇನ್ನು ಸಂತ್ರಸ್ತ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಪುತ್ತೂರಿನ ಸಿಟಿ ಆಸ್ಪತ್ರೆ ವೈದ್ಯ ಡಾಕ್ಟರ್ ಅನಿಲ್ ಎಂಬುವರ ನಿರ್ಲಕ್ಷ್ಯ ಆರೋಪ. ಹೆರಿಗೆ ಹಿನ್ನೆಲೆಯಲ್ಲಿ ನವೆಂಬರ್ 27, 2024ರಂದು ಪುತ್ತೂರು ಸಿಟಿ ಆಸ್ಪತ್ರೆ ದಾಖಲಾಗಿದ್ದ ಗಗನ್ದೀಪ್ ಪತ್ನಿ ಶರಣ್ಯ ಹೆರಿಗೆ ಬಳಿಕ ಡಿಸೆಂಬರ್ 2ರಂದು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದರು. ಆದರೆ ಕೆಲವೇ ದಿನಗಳಲ್ಲಿ ವಿಪರೀತ ಜ್ವರದಿಂದ ಬಳಲಿದ್ದ ಶರಣ್ಯ ಇದರಿಂದ ಮತ್ತೆ ಡಾಕ್ಟರ್ ಅನಿಲ್ ಅವರನ್ನು ಸಂಪರ್ಕಿಸಿದ್ರು. ಶರಣ್ಯ ಪೋಷಕರು ಅಲ್ಟ್ರಾಸೌಂಡ್ ಮಾಡಿಸುವಂತೆ ಸೂಚನೆ ನೀಡಿದರು ಡಾಕ್ಟರ್ ಅನಿಲ್. ಡಾಕ್ಟರ್ ಅನಿಲ್ ಔಷಧಿ ತೆಗೆದ ಕೆಲವೇ ದಿನಗಳಲ್ಲಿ ಮತ್ತೆ ಸಂಧಿನೋವು ಸೇರಿದಂತೆ ಜ್ವರದಿಂದ ಶರಣ್ಯ ಬಳಲಿದ್ರು. ಇದರಿಂದ ಚಿಂತೆಗೀಡಾದ ಶರಣ್ಯ ಕುಟುಂಬ ಮಂಗಳೂರಿನಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದ್ರು. ಈ ಸಂದರ್ಭ ಹೊಟ್ಟೆಯೊಳಗೆ ಸರ್ಜರಿ ಬಟ್ಟೆ ಪತ್ತೆಯಾಗಿತ್ತು. ಬಟ್ಟೆಯಿಂದಾಗಿ ಹೊಟ್ಟೆಯ ತುಂಬಾ ಕೀವು ತುಂಬಿ ತಿಂಗಳ ಕಾಲ ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು. ಪುಟ್ಟ ಮಗುವಿನ ಹಾಲು ನೀಡಲು ಸಾಧ್ಯವಾಗದ ಸ್ಥಿತಿಯಲ್ಲಿದ್ದರು ಶರಣ್ಯ. ಈ ಬಗ್ಗೆ ವೈದ್ಯರ ಜೊತೆ ಮಾತನಾಡಿದ ಸಂದರ್ಭ ಉಡಾಫೆಯ ಉತ್ತರವನ್ನ ಕೊಟ್ಟಿದ್ದಾರೆ. ಇದರಿಂದ ಬೇಸತ್ತ ಕುಟುಂಬದವರು ಪುತ್ತೂರು ನಗರ ಪೊಲೀಸ್ ಠಾಣೆ, Indian Medical Board, Karnataka Medical ಕೌನ್ಸಿಲ್ಗೂ ದೂರನ್ನ ನೀಡಿದ್ದಾರೆ. ಇಂದು ಜೀವನ್ಮರಣ ಸ್ಥಿತಿಯಲ್ಲಿ ಬದುಕುತ್ತಿರುವ ಶರಣ್ಯ ಅವರಿಗೆ ನ್ಯಾಯ ಒದಗಿಸುವಂತೆ ಶರಣ್ಯಪತಿ ಗಗನ್ದೀಪ್ ಮನವಿಯನ್ನ ಮಾಡಿದ್ದಾರೆ.
ಸಮಾಜದಲ್ಲಿ ಲ್ಯಾಕ್ಟೋಜನ್ ಸಿಗ್ಬೋದು, ಮತ್ತೊಂದು ಸಿಗ್ಬೋದು, ಎಂತದ್ದು ಸಿರ್ಲ್ಯಾಕ ನ್ಯೂಟ್ರಿ ಎಂತ ಸಾವಿರ ಸಿಗ್ಲಿಕ್ಕೂ ಸಾಕು. ಅದು ಅಮ್ಮನ ಹಾಲಿಗೆ ಸಮ ಆಗ್ತದ ಅದು. ಈಗ ಅದಕ್ಕೆ ಅದು ಸಮ ಆಗ್ತದ ಅಂತ ನಾನು ಕೇಳ್ತಾ ಇರೋದು. ನಮಗೀಗ ನಾವು ದೊಡ್ಡದವರಿಗೆ ಇದು ಗುಚ್ಚಿಲಸ ಅನ್ನ ಅಕ್ಕಿ ಸಿಗ್ಲಿಲ್ಲ, ನಾವು ಬೆಳ್ತಿ ಕಸನ ಊಟ ಮಾಡ್ಬೋದು, ಚಪಾತಿ ತಿನ್ಬೋದು, ಎಂತ ತಿನ್ಬೋದು. ಸಣ್ಣ ಹಸುಗು ಸಹ 1.5 ತಿಂಗಳಿನ ಮಗು. ಈಗ ಅವರ ಮನೆಯಲ್ಲಿ ಸ್ವಂತ ಅವರ ಮೊಮ್ಮಗನಿಗೆ ಹೀಗೆ ಆಗ್ತಿದ್ರೆ ಅವ್ರು ಎಂತ ಮಾಡ್ತಿದ್ರು ಅಂತ ನಾನು ಕೇಳುದು ಅಲ್ವಾ? ಒಬ್ರು ಇನ್ನೊಬ್ರು ಇವರೊಂದು ಪೇಷಂಟ್, ಇವರೊಬ್ರು ಬಂದಿದ್ದಾರೆ, ಟ್ರೀಟ್ಮೆಂಟ್ ಮಾಡಿದ್ದೇನೆ, ಡೆಲಿವರಿ ಮಾಡಿದ್ದೇನೆ, ಇದಾಗಿದೆ, ಆಯ್ತು. ಅದಕ್ಕೆ ಹಾಗೆ ಎಂತ ಒಂದು ಜೀವಕ್ಕೆ ಬೆಲೆ ಬೇಡ, ಒಂದು ಹೆಣ್ಣು ಮಗುವಿನ ಜೀವಕ್ಕೆ ಬೆಲೆ ಬೇಡ. ನಾಳೆ ಸಮಾಜದಲ್ಲಿ ಒಬ್ರು ಇನ್ನೊಬ್ಬರಿಗೆ ಆಗ್ತದಲ್ವಾ? ಯಾರಾದ್ರೂ ಮಾಡ್ತಾರೆ? ಆ ಮಗುವಿಗೆ ನಾನು ನಾಡ್ದು ಕೇಳ್ತಾನೆ ದೊಡ್ಡಾದ ಮೇಲೆ, ಅವನಿಗೆ ಗೊತ್ತಾಗ್ತದಲ್ಲ, ಈಗ ನನ್ನ ಅಮ್ಮನಿಗೆ ಆಗಿದೆ ಅಪ್ಪ, ನನ್ನ ಅಮ್ಮನಿಗೆ ಹೀಗೆ ಆಗಿದೆ, ನನಗೆ ಆ ಸಿಗ್ಲಿಲ್ಲ, ನಾನು ಎಂತ ಉತ್ತರ ಕೊಡ್ಬೇಕು ಅವನಿಗೆ? ಅವನ ಅಪ್ಪ ಅಮ್ಮನನ್ನು ಕೇಳ್ಬೇಕಲ್ಲ, ಅದು ಅವನ ಹಕ್ಕಲ್ವಾ? ಎದೆ ಹಾಲು ಅವನ ಹಕ್ಕು. ನನ್ನ ದೊಡ್ಡ ಮಗನಿಗೆ ಒಂದು ತಿಂಗಳು ಅಮ್ಮ ಇಲ್ಲ, ಅವನು ಅವನಷ್ಟಕ್ಕೆ ಶಾಲೆ ಕೆಲಸ ಪಾಪ, ಅವನು ಅವನಷ್ಟಕ್ಕೆ ಬಟ್ಟೆ ಮಾಡ್ತಾನೆ, ಅವನಷ್ಟಕ್ಕೆ ಸ್ನಾನ ಮಾಡ್ತಾನೆ. ಅವನು ಎಂತ ದೊಡ್ಡ ಹೈಸ್ಕೂಲಿಗೆ ಹೋಗೋ ಹುಡುಗ ಅಲ್ಲಲ್ಲ, ಖಾಲಿ 6-7 ವರ್ಷದ ಹುಡುಗವ. ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ ಮನೆಯಲ್ಲಿ, ಅವನು ಒಂಟಿ, ಖಾಲಿ ಅಜ್ಜಿಯೊಟ್ಟಿಗೆ. ಎಂತ ಮಾಡುದು? ಸಣ್ಣ ಮಗುವನ್ನು ನೋಡಿಕೊಳ್ಬೇಕಾ, ಇವನು ನೋಡಿಕೊಳ್ಬೇಕಾ? ಆತ ನಿನ್ ಶಾಲೆಗೆ ಹೋಗ್ಬೇಡ ಮಾರ್ರೆ, ಪರೀಕ್ಷೆ ಮನೆಯಲ್ಲಿ ಕೂತ್ಕೊಳಿಸಿದ್ರೆ ಆಗ್ತದ? ಅವನ ಚಿಂತೆ. ಈಗ ಅವನಿಗೆ ಕಾಣ್ತದೋ? ಅವನಿಗೆ ಕಾಣ್ತಲ್ಲ, ಅಪ್ಪನು ನನ್ನೊಟ್ಟಿಗೆ, ನಾವಿಬ್ರು ಅವನನ್ನು ಬಿಟ್ಟಿದ್ದಂತ ಸಮಯ ಇಷ್ಟು ಸಮಯದಲ್ಲಿ ಇಲ್ಲ. ನನಗೆ ದೊಡ್ಡ ಹುಟ್ಟಿದ ಮೇಲೆ ಅಪ್ಪ ಆಗ್ಲಿ ಅಮ್ಮ ಆಗ್ಲಿ ಒಂದು ದಿವಸ ಅವನನ್ನು ಬಿಟ್ಟು ನಾವು ಇರ್ಲಿಲ್ಲ. ಅವನದಕ್ಕೆ ಉತ್ತರ ಕೇಳ್ತಾನೆ.